ಇವತ್ತು ಮಹಾಪ್ರಭುಗಳು ಓಡಾಡ್ತಾ ಇದಾರೆ ದೇಶದಲ್ಲಿ ಅವರನ್ನು ಯಾಕೆ ಮಹಾಪ್ರಭು ಅಂತ ಕರಿತೀನಿ ಅಂದ್ರೆ ಹೆಸರು ಕಳೆದ್ರೆ ಅವ್ರಿಗೆ ಬೇಜಾರಾಗುತ್ತಂತೆ ಸರಿ ಮಹಾಪ್ರಭು ಅಂತ ಈಗ ನನಗೂ ಆ ಹೆಸರು ಕೇಳಿದ್ರೆ ಕೆಟ್ಟ ಮಾತ್ರ ಹೇಳಿದಂಗೆ ಇರುತ್ತೆ ಅದಕ್ಕೆ ನಾನು ಮಹಾಪ್ರಭುಗಳೇ ಇಲ್ಲಿ ಮೊದಲು ನಾವು ಈ ವ್ಯವಸ್ಥೆಗೆ ನಾವು ಕೊಡುತ್ತಿರುವ ಕಷ್ಟಕ್ಕೆ ಯಾರು ಕಾರಣ ಅಂತ ಯೋಚನೆ ಮಾಡಿದ್ರೆ ಮೊದಲು ನಾವೇ ಕಾರಣ ಅದಕ್ಕೆ ನಾನು ಊರು ಸಿಗ್ತಾಯ್ತು ಕೇರಳ ಹೋದೆ ತಮಿಳುನಾಡು ಹೋದೆ ಕರ್ನಾಟಕ ಆಯಿತು ಹೊರಟ್ರು ನಾಳೆ ದಾವಣಗೆರೆ ಮುಗಿಸ್ಕೊಂಡು ನಾನು ಹೊರಡ್ತೀನಿ ಆಂಧ್ರ ಪ್ರದೇಶಿಗೆ ತೆಲಂಗಾಣಗೆ ಆಮೇಲೆ ಕೋಲ್ಕತ್ತಾ ಆಮೇಲೆ ಡೆಲ್ಲಿ ಈ ಮಹಾಪ್ರಭು ಎಲ್ಲೋರು ಅಡಿಸ್ಕೊಂಡು ಹೋಗ್ತೀನಿ ನಾನು ಅವರು ಒಂದು ಭಾಷೆ ಒಂದು ಧರ್ಮ ಒಂದು ಜಾತಿ ಅಂತಾರಲ್ಲ ಅವ್ರು ಒಂದೇ ಭಾಷೆ ಮಾತಾಡ್ತಿರ್ತಾರೆ ನನಗೆ ಗೊತ್ತಿಲ್ಲ ಏಳು ಭಾಷೆಗೆ ಮಾತಾಡ್ತಾ ಇರ್ತೀನಿ ನೋಡಿ ಸಂವಿಧಾನ ನಮಗೆ ಸಿಕ್ಕಿರೋದು ನಮ್ ದುಡ್ಡು ನಮ್ ಕಾಸು ನಮ್ ದೇಶ ನಮಗ ಪ್ರತಿನಿಧಿಗಳು ಬೇಕು ನಮ್ಗೆ ಕೆಲಸ ಇದೆ ನಮ್ಮ ದುಡ್ಡು ಸ್ವಲ್ಪ ನೋಡ್ಕೊಂಡು ದೇಶ ನಡೆಸಲಪ್ಪ ಅಂತ ನಾವು ಅವರು ಗೆಲ್ಲಿಸಿದ ಆದ್ರೆ ನೋಡಿ ರಾಜಕಾರಣದ ಪರಿಭಾಷೆ ಹೇಗೆ ಬದಲಾಗಿದೆ ಅಂದ್ರೆ ಗೆದ್ದು ಪಕ್ಷದವರೆಲ್ಲ ನಮ್ಮ ಆಳ್ವಿಕೆಯಲ್ಲಿ ಅಂತ ನಾಯಕನೇ ಆಳಕ್ಕೆ ನಿಮ್ಮ ಮನೆಯಿಂದ ನೋಡ ಮಾಡಿದೀರ ನಮ್ಮ ಆಡಳಿತದಲ್ಲಿ ಅಂತ ಹೇಳಿ ತರ್ತೈತೆ ಅಂತ ಹೇಳಬೇಕು ಅದನ್ನು ನಾವು ಬಿಟ್ಬಿಟ್ಟಿದ್ದೀವಿ ಸೊ ಈ ರೀತಿ ಮಹಾಪ್ರಭುಗಳು ಆಳ್ವಿಕೆ ನಡೆಸ್ತಾ ಇದ್ದಾರೆ ಓಡಾಡ್ತದ ಮಹಾಪ್ರಭುಗಳು ಇತ್ತೀಚೆಗೆ ನಾನು ವಾಯಿ ಅನ್ನೋ ಒಂದು ಊರಿಗೆ ಹೋಗಿದ್ದೆ ನಿಮ್ಗೆ ಬರ್ತಾ ಅಲ್ಲಿ ಅಂಬೇಡ್ಕರ್ ಅವರ ಅವರು ಸ್ಪರ್ಶ ಮಾಡಿದ ಸ್ಪರ್ಶದ ನೆಲ ಬಹಳ ಅದ್ಭುತವಾಗಿತ್ತು ಅಲ್ಲಿ ಒಂದು ಸಣ್ಣ ಸಣ್ಣ ಗಲ್ಲಿಗಳಲ್ಲಿ ಇವತ್ತು ಗಾಡಿಯ ಮೇಲೆ ನಾನು ನಿಲ್ಲಿಸ್ಕೊಂಡು ಚಿಕ್ಕ ಮೆರವಣಿಗೆ ಅವರು ಜನರೆಲ್ಲ ಕೈ ಕೊಡ್ತಾ ಇದ್ರು ನಾನು ಇಬ್ಬರು ನಾಯಕರು ಸರ್ ಎಲ್ಲ ಏನು ಸರ್ ಅಷ್ಟೊಂದು ಮುಟ್ಬಿಟ್ಟರು ಏನಾದರು ಇಲ್ಲ ಎಲ್ಲ ನಾನು ಸ್ಪರ್ಶ ಮಾಡಬೇಕು ಆ ಸ್ಪರ್ಶ ಮಾಡ್ತಿದ್ರೆ ಅಲ್ಲೆಲ್ಲೋ ಕಬ್ಬಳ ಕೆಲಸ ಅವನ ಕೈ ಹೊರಟಾಗಿತ್ತು ಧೂಮಾರ ಹೆಂಗಿತ್ತು ಅದು ನನ್ನ ದೇಶ ಇಷ್ಟ ನನ್ನ ದೇಶದ ಸ್ಪರ್ಶ ಇತ್ತು ಅವ್ರಿಗೆ ಆ ಯೋಚನೆ ಮಾಡಿದ ಈ ಮಹಾಪ್ರಭುಗಳು ಏನು ಓಡಾಡ್ತಾರೆ ಬರೀ ಟಾಟಾ ಮಾಡ್ಕೊಂಡು ಅಂದರೆ ಅಂದ್ರೆ ಇಂದ ಮಹಾರಾಜರ ಕಾಲದ ಇದ್ದ ಹಾಗೆ ಒಂದು ಪುಷ್ಪದಲ್ಲಿ ಬರ್ತಾರೆ ಒಂದು ರಥದಲ್ಲಿ ಕೂತ್ಕೋತಾರೆ ಅವ್ರ ಮೇಲೆ ಹೂವೆಲ್ಲ ಎಲ್ಚತಾರೆ ಟಾಟಾ ಮಾಡ್ತಾ ಹೋಗ್ತಾ ಇರ್ತಾರೆ ಜನ ಬೇರೆ ಆ ಕಡೆ ಇರ್ತಾರೆ ಅಲ್ಲಿಗೆ ತಂದಿದ್ದಾರೆ ಈ ದೇಶ ರಾಜ್ಯಸಭೆಯಿಂದ ಹೋದ ಇಬ್ಬರಲ್ಲಿ ಒಬ್ಬರು ಫೈನಾನ್ಸ್ ಮಿನಿಸ್ಟರ್ ಎಂತ ಫೈನಾನ್ಸ್ ಮಿನಿಸ್ಟರ್ ಅಂದ್ರೆ ಈರುಳ್ಳಿ ಬೆಲೆ ಜಾಸ್ತಿ ಆಯಿತು ನಾನು ಈರುಳ್ಳಿ ತಿನ್ನಲ್ಲ ಈ ಇಪ್ಪತ್ತೇಳು ಜನ ಏನ್ ಮಾಡೋದು ಈ ಐದು ವರ್ಷಗಳ ಕಾಲ ನಮ್ಮ ದೇಶದಲ್ಲಿ ಕರ್ನಾಟಕಕ್ಕೆ ಏನು ಮಾಡೋರು ನಮ್ಮ ಸಮಸ್ಯೆಗಳಿಗೆ ಏನ್ ಮಾಡೋದು ದೆಲ್ಲಿ ಇವರು ಒಂದೇ ಒಂದು ಕೆಲಸ ಮಾಡಿಲ್ಲ ಒಂದು ನಿಯೋಜಕವರ್ಗಕ್ಕೆ ಬರಲಿಲ್ಲ ಅವ್ರು ಮಾಡಿದ್ದಿಷ್ಟೇ ಮಹಾಪ್ರಭುಗಳು ಕರ್ನಾಟಕಕ್ಕೆ ಬಂದಾಗೆಲ್ಲ ಮೈಸೂರು ರೋಡ್ ಹಾಕ್ತಾರೆ ಅಂದ್ರೆ ಮಹಾಪ್ರಭುಗಳು ಬಂದ್ರೆ ಓಡಾಕ್ತಾರೆ ನಮಗೆ ಕೊಡ್ಬೇಕಲ್ಲ ರೋಡ್ ನಮಗೆ ಹಾಕಲ್ಲ ರೋಡ್ ಬೆಂಗಳೂರಿಗೆ ಬಂದ್ರೆ ಅವರ ರಥಕ್ಕೆ ಅವರ ಹೂ ಹಾಕೋದಕ್ಕೆ ಕಲ್ಯಾಣ ಬಂದ ಬುಕ್ ಮಾಡುವುದು ಹೂ ಕರೆಕ್ಟ್ ೂ ಮಹಾಪ್ರಭುವಿಗೆ ಅವರ ದಿಲ್ಲಿಯ ಆಸ್ಥಾನದಲ್ಲಿ ಬೇಕಿರುವುದು ನಮ್ಮ ಪ್ರತಿನಿಧಿಗಳಲ್ಲ ಭಾರತ ದೇಶದ ಪ್ರತಿನಿಧಿಗಳಲ್ಲ ಅವರಿಗೆ ಬೇಕಾಗಿರುವುದು ಅವರನ್ನು ಹೊಗಳ ಹೊಗಳು ಪಟ್ಟರು ವಿದೂಷಕರು ಅಷ್ಟೇ ಈ ಸಲ ಯೋಚನೆ ಮಾಡ್ಬೇಕು ಬೇಡುವ ನಾವು ಈ ಸಲ ಯೋಚನೆ ಮಾಡಿ ಇವತ್ತು ಇವತ್ತು ಎಲೆಕ್ಷನ್ ಯಾವುದ್ರ ಮೇಲೆ ಆಗ್ಬೇಕು ಮಹಾಪ್ರಭುಗಳು ಇದ್ದಾರೆ ಔರಂಗಜೇಬು ಟಿಪ್ಪು ಸುಲ್ತಾನ್ ಹೋಗುವ ನನ್ ಮಾತಾಡ್ತಾರೆ ಮಹಾಪ್ರಭು ಬಂದು ಹತ್ತು ವರ್ಷ ಏನಪ್ಪ ಕಿಸಿದ್ಯಾ ನೀವು ಅಂತ ಕೇಳಬೇಕು ನಾವು ನಿಮ್ಮ ಎಸ್ ಎಂ ಎಸ್ ಏನು ಹೇಳ್ತಿದ್ದಾರೆ ನಾವು ಕಾರ್ಯಕರ್ತರು ನಮ್ಮ ಜನರು ಕೇಳಬೇಕಾಗಿರೋ ಪ್ರಶ್ನೆಗಳನ್ನು ಈ ಚುನಾವಣೆಯಲ್ಲಿ ನಾವು ಕೇಳಬೇಕಾದ ಪ್ರಶ್ನೆಗಳೇನು ಹತ್ತು ವರ್ಷದ ಆಳ್ವಿಕೆಯ ನಂತರ ನಾವು ಆಳುವ ಸರ್ಕಾರವನ್ನೇ ಪ್ರಶ್ನೆ ಮಾಡೋದು ಬೇರೆಯವ್ರನ್ನ ಪ್ರಶ್ನೆ ಮಾಡೋಣ ಅವ್ರು ಸರಿ ಇಲ್ಲ ಅಂತ ಇಳಿಸಿದ್ವಲ್ಲ ವಿರೋಧ ಪಕ್ಷ ಒಂದು ಪ್ರಣಾಳಿಕೆ ಮ್ಯಾನಿಫೆಸ್ಟೋ ಕೊಡುತ್ತೆ ಅವಾಗ ಈ ಏನು ಮಾಡಬೇಕು ಅವನೊಂದು ಮ್ಯಾನಿಫೆಸ್ಟೋ ರಿಲೀಸ್ ಮಾಡಿ ಹತ್ತು ವರ್ಷದ ನಾನು ಇದೆಲ್ಲ ಸಾಧಿಸಿದ್ವಿ ಈ ಮೇಲೆ ಹಿಂಗೆ ಸಾಧಿಸ್ತೀನಿ ಅಂತ ಹೇಳಬೇಕು ಹೊರತು ಆ ಮ್ಯಾನಿಫೆಸ್ಟೋ ಮುಸ್ಲಿಂ ಲೀಗ್ ಅಂತ ತಲೆಯಲ್ಲಿ ಎಂಥ ದುರಹಂಕಾರ ನೋಡಿ ಅಂದ್ರೆ ಆಸಕ್ತಿ ಅದು ತಲೆ ಒಳಗೆ ಅದ ಇದೆಯಾ ಮುಸ್ಲಿಮ್ ಅಂತ ಒಂದು ರೋಜ ಹೂವೋ ಒಂದು ಮಲ್ಲಿಗೆ ಹೂವೋ ಹತ್ರ ಹೋದ್ರೆ ಅದ್ರ ಒಳಗಿರೋ ಸುಗಂಧ ನಾವು ಬರುತ್ತೆ ಈ ಮನುಷ್ಯ ಬಾಯಿ ಬಿಟ್ಟರೆ ದೃಢದ ಪ್ರಧಾನಿ ಒಬ್ಬ ಮಹಾಪ್ರಭು ಮಾತಾಡೋ ಮಾತುಗಳ ಇವು ಮಾತಾಡೋ ಮಾತೇತ್ರೀ ಇದು ಎಂತ ಅಹಂಕಾರ ನೋಡಿ ಯಾರು ಕೊಡ್ಬೇಕು ಚಾರ್ಸೋ ಬಾರ್ ನಾವು ಕೊಡ್ಬೇಕು ಒಳಕ್ ಮುಂಚೆ ನೀನೇ ನೆನಪು ಅಕ್ಕಿ ಬಾರ್ ಚಾರ್ಸ ರೂಪಾರ್ ಏನಾಗಲ್ಲ ತಮಿಳ್ನಾಡಿನವ್ರು ಸೊನ್ನೆ ಬಂದಾಯ್ತು ಚಾರ್ಸೌನವ್ರು ಒಂದು ಸೊನ್ನೆ ಕೇರಳದವ್ರು ಒಂದು ಸೊನ್ನೆ ಎರಡು ಸೊನ್ನೆ ನಾಲ್ಕು ರೂಪಾಯಿ ಓಡಾಡಬೇಕಷ್ಟೇ ನೀನು ಅಲ್ಲೇ ಅಕ್ಕಿ ಬಾರ್ ಚಾರ್ಸ ರೂಪಾರ್ ಅಂತ ಅಷ್ಟು ನಂಬಿಕೆ ಇದ್ರೆ ಐವತ್ತಾರು ಇಂಚಿನ ದೊಡ್ಡ ಮಹಾಪ್ರಭು ನೀನು ನಿಜವಾಗಲೂ ನಿನ್ನ ಪಕ್ಷ ನೀನು ಹತ್ತು ವರ್ಷ ಮಾಡಿರೋ ಕೆಲಸಕ್ಕೆ ನಿನಗೆ ಓಟ್ ಹಾಕಿ ಬರುತ್ತೆ ನಂಬಿಕೆ ಇದ್ರೆ ಯಾಕೆ ಕಳ್ಳರ್ ನಾ ದರೋಡೆ ನಿಮ್ಮ ಒಳಗೆ ಸೇರಿಸ್ಕೊಳ್ತಾ ಇದ್ದೀನಿ ಭ್ರಷ್ಟಾಚಾರ ತೆಗಿತೀನಿ ಅಂತ ಮಹಾಪ್ರಭು ಮಹಾಪ್ರಭುದೇನು ಎಲ್ಲಾ ಭ್ರಷ್ಟಾಚಾರಿಗಳನ್ನ ಜೈಲಿಗೆ ಹಾಕ್ತೀನಿ ಅಂತೆ ನೋಡ್ರಿ ಎಲ್ಲಾ ಭ್ರಷ್ಟಾಚಾರಗಳು ನಿಮ್ಮ ಪಾರ್ಟಿ ಸೇರ್ಕೊಡ್ತಾರೆ ನಿಮ್ಮ ಪಾರ್ಟಿ ಏನು ಜೈಲೆ ಜೈಲೇನಪ್ಪ ಪ್ರಶ್ನೆ ನೀನಿಡಿಸುವಾಗ ಕೆಲಸ ಮಾಡಿದೀಯಾ ಅಜಿತ್ ಪವಾರ್ ಅಂತೆ ಕೋಟ್ಯಾಂಪುರ ರೂಪಾಯಿ ದ್ರೋಹ ಮಾಡಿದಾನಂತೆ ಮೋಸ ಮಾಡಿದಾನಂತೆ ಉಸ್ಕೋಮೆ ಭ್ರಷ್ಟಾಚಾರಿ ಅಂತ ಅಷ್ಟು ಕಿಲ್ಚಿದೆ ಎಲೆಕ್ಷನ್ ಮುಂಚೆ ನಿನ್ನ ಪಾರ್ಟಿ ಸೇರ್ಕೊಂಡೆ ಸೇರ್ಕೊಂಡ ತಕ್ಷಣ ವಾಷಿಂಗ್ ಪೌಡರ್ ನಿರ್ಮ ಕ್ಲೀನ್ ಆಗ್ಬಿಟ್ಟು ಹಾಂ ಕ್ಲೀನ್ ಆಗ್ಬಿಟ್ಟು ನಿನ್ನ ಸಮಯ ನಾರಿ ಶಕ್ತಿ ಭೇಟಿ ಪಡಾವ್ ಭೇಟಿ ಬಚಾವ್ ನಾಚಿಕೆ ಮಾನ ಮರ್ಯಾದೆ ಇಲ್ಲ ನಿಮಗೆ ದೇಶದ ತ್ರಿವರ್ಣ ಧ್ವಜವನ್ನು ಎತ್ಕೊಂಡು ಒಲಿಂಪಿಕ್ಸ್ ಪಡೆದ ಹೆಣ್ಣು ಮಕ್ಕಳು ಬಂದರೆ ಸೆಲ್ಫಿ ತೊಗೊಳಕಾಗತ್ತೆ ಆ ಹೆಣ್ಣು ಮಕ್ಕಳು ನಿನ್ನ ಪಕ್ಷದ ಒಬ್ಬ ಎಂ ಪಿ ಲೈಂಗಿಕ ಕೃಗಳ ಕೊಟ್ಟಿದ್ದಾರೆ ಅಂತ ರೋಡ್ ನಲ್ಲಿ ನಿಂತು ಹೋಗಿ ಮಾತಾಡ್ಸಕ್ ಆಗಲ್ಲ ನಿನಗೆ ಅವ್ರ ಮೇಲೆ ಪೊಲೀಸ್ ಕೇಸ್ ಆಗ್ತೀಯಾ ಅವರು ಕೋರ್ಟ್ ಹೋಗಿ ಗೆದ್ದು ಹೈಕೋರ್ಟ್ ನಲ್ಲಿ ಗೆದ್ದು ಆ ಬ್ರಿಜ್ಭೂಷಣ ಸುಪ್ರೀಂ ಕೋರ್ಟ್ ಚೀಮಾರಿ ಹಾಕಿದ್ರು ನಮ್ಮ ಪಾರ್ಟಿಯಿಂದ ತೆಗೆಯಲ್ಲ ಯಾಕೆ ನೀನು ಓಟ್ ಬ್ಯಾಂಕ್ ಬೇಕು ಮಣಿಪುರದಂತಹ ಮಣಿಪುರ ಇವತ್ತು ರಿಪೋರ್ಟ್ ಬಂದಿದೆ ಆ ಇಬ್ಬರು ಹೆಣ್ಣು ಮಕ್ಕಳ ದಾಪತ್ಕಾರ ಏನಾಯ್ತು ಅವರು ಆಕ್ಚುಲಿ ತಪ್ಪಿಸ್ಕೊಂಡು ಜೀಪ್ ತನಕ ಬಂದ್ರಂತೆ ಆ ಆ ಜಿಪ್ಸಿ ಹತ್ಕೊಂಡ್ರಂತೆ ಜಿಪ್ಸಿ ಕೀ ಕೀಲ್ ಅಂತ ಮತ್ತಿಡಿಸಿ ಆ ಪೊಲೀಸರು ಇಷ್ಟು ದೊಡ್ಡ ಮಹಾಪ್ರಭು ಇಷ್ಟು ದೊಡ್ಡ ಸೆಕ್ಯೂರಿಟಿ ಇಷ್ಟು ದೊಡ್ಡ ಇಂಟೆಲಿಜೆನ್ಸು ನಿನಗೆ ಕ್ಲೌಡ್ ಥಿಯರಿ ಗೊತ್ತು ಗ್ಯಾಸ್ ಗಟರ್ ಗೊತ್ತು ನಿನಗೆ ಅಲ್ಲಿ ಏನಾಗ್ತದೆ ನಿನಗೆ ಗೊತ್ತಿಲ್ಲ ಆ ಹೆಣ್ಣು ಮಕ್ಕಳ ಬಲತ್ಕಾರ ಆಗಿ ಒಂದು ತಿಂಗಳ ನಂತರ ನನ್ನಂತಹ ನಿಮ್ಮಂತಹ ಒಬ್ಬ ಪ್ರಜೆ ಒಂದು ವಿಡಿಯೋ ಮಾಡಿ ವೈರಲ್ ಮಾಡಿದ್ರೆ ದೇಶಕ್ಕೆ ಗೊತ್ತಾ ಕಲ್ಯಾಣ ಆಗ್ತಿಲ್ಲ ನಿಮಗೆ ಒಂದೇ ಭಾರತ್ ಎಕ್ಸ್ಪ್ರೆಸ್ ಅಂತೆ ಹೌದು ಒಂದ್ಸಲ ಅನೌನ್ಸ್ ಮಾಡಿ ಬಿಡು ಮಣಿಪುರ ಪೂರಿತಾ ಇದೆ ಯಾವ್ಯಾವ ರೈಲ್ವೆ ಸ್ಟೇಷನ್ ಹೋಗ್ಬಿಟ್ಟು ಸ್ಟೇಷನ್ ಮಾಸ್ಟರ್ ಬಾರ್ ಆಗ್ತದೆ ನಿಮ್ಗೆ ಕುತ್ಕೋದ ಸ್ಟೇಷನ್ ಮಾಸ್ಟರ್ ಪ್ರಧಾನಿ ನನಗೆ ಈ ದೇಶ ಬಡವಿ ವಯಸ್ಸು ಬಿಹೇವ್ ಸರ್ ರೈತರು ಏನ್ ಕೇಳ್ತಾ ಇದ್ದಾರೆ ಇವತ್ತು ಈ ದೇಶದ ರೈತರಿಗೆ ಏನ್ ಬೇಕಾಗಿದೆ ನಿನ್ನ ಸಾಲ ಮನ್ನಾಕ್ಕಿಂತ ದೊಡ್ಡದಾಗಿ ಘನತೆ ಬೇಕಾಗಿದೆ ನಾನೊಬ್ಬ ರೈತ ಆ ರೈತನ ಮಗ ನಾನು ನಾನು ರೈತ ಆಗ್ತೀನಿ ಅಂತ ನಂಬಿಕೆ ಇಲ್ಲ ಆ ರೈತನ ಹೆಂಡತಿ ಆ ರೈತನೇ ಬೈತಾಳೆ ನಾವು ಕೆಲಸ ಮಾಡಿದ್ ಸಾಕಿ ಮಗ ಆದರೂ ಚೆನ್ನಾಗ್ ಆಗಲಿ ಅಂತ ಸಾಲ ಸೋಲ ಮಾಡಿ ಓದಿಸ್ತಾರೆ